ಅಂಡಲದನು ದಂಡದರನು ತಂಡಗಟ್ಟಿ ದುಃಖಿಸಿದರ ಅಯೋಧ್ಯೆಯಲ್ಲಿ ನಮ್ಮ ಪ್ರಜರು. ಕಂಡ ಕನಸದೆಷ್ಟೋ ಭೀಕರ.
ಚಾರರು ಬರುವ ಮೊದಲೇ ನಾನು ಎದ್ದು ಕುಳಿತಿದ್ದೆ. ಕಾರಣ ದುಸ್ವಪ್ನ. ಆಹಾರದಲ್ಲಿ ವಿಹಾರದಲ್ಲಿ ಎಂದೂ ತಪ್ಪದ ಸೂರ್ಯವಂಶದ ಮಕ್ಕಳು ನಾವು. ಆದರೂ ಕೆಟ್ಟ ಕನಸು ಬಿತ್ತು. ಎಷ್ಟು ಭೀಕರ ಕನಸು, ಹೇಳುವುದಕ್ಕೂ ಹೆದರಿಕೆ ಆಗ್ತಾ ಇದೆ. ಅಯೋಧ್ಯೆಯ ಅರಸು ಸಿಂಹಾಸನದಿಂದ ಉರುಳಿ ಬೀಳುವುದನ್ನು ಕಂಡೆ. ಮಂಡೆ ಮಂಡೆ ಹೊಡೆದುಕೊಂಡು ದುಃಖಿಸುವುದನ್ನು ಕಂಡೆ. ಮಂಗಳದಲ್ಲೆಲೆಯಾದ ಅಯೋಧ್ಯೆ ಅಮಂಗಳವಾಗಿ ಕಾಳು ಸುರಿಯುವುದನ್ನು ಕಂಡೆ. ಯಾಕೆ ಹೀಗಾಗುತ್ತಿದೆ? ಆತಂಕ ಹೆಚ್ಚಾಗುತ್ತಿದೆ. ಯಾರನ್ನು ಕೇಳಲಿ ಎಂಬ ಗೊಂದಲದಲ್ಲಿದ್ದಾಗ ಗುರು ವಸಿಷ್ಠರು ಬಂದು ತಂದೆಯ ಮರಣದ ಸುದ್ದಿ ಹಾಗೂ ಅಣ್ಣ ಅರಣ್ಯಕ್ಕೆ ಹೋದ ಸುದ್ದಿಯನ್ನು ತಿಳಿಸಿ ಮತ್ತು ನನ್ನ ಪ್ರಶ್ನೆಗೆ ಉತ್ತರವನ್ನು ನೀಡಲಾರೆ ಎಂದು ತಾಯಿ ಕೈಕೇಯಿ ಅಂತಃಪುರದತ್ತ ಕೈ ತೋರಿದರು. ಅಮ್ಮನ ಬಳಿಗೆ ಸಾಗುತ್ತೇನೆ. ಅಮ್ಮ, ಅಮ್ಮ!
ಮಗು ಭರತ, ಬಂದೆಯ ಮಗು?
ಹ್ಮ್.
ಏಕೆ ಮುಖ ಕಳಗುಂದಿದೆ? ಅರಸನಾಗಬೇಕಾದವನು ನೀನು.
ಓಹೋ.
ಮುಪ್ಪಿನ ತಂದೆಯ ಮರಣಕ್ಕೆ ಮರುಗದೆ ಕ್ಷಿಪ್ರದೊಳರಸಾಗು. ಮುಪ್ಪಿನ ತಂದೆಯ ಮರಣಕ್ಕೆ ಮರುಗದೆ ಕ್ಷಿಪ್ರದೊಳರಸಾಗು ಮಗನೇ, ಕ್ಷಿಪ್ರದೊಳರಸಾಗು. ಒಪ್ಪಿಸಿಹನು ನೃಪ ವರಕಿ ನಗರವ, ಒಪ್ಪಿಸಿಹನು ನೃಪ ವರಕಿ ನಗರವ, ಪಟ್ಟವ ನೀನೇರು ಕ್ಷಿಪ್ರದೊಳರಸಾಗು.
ಮಗು, ನನ್ನ ಕನಸು ನನಸಾಗುವ ಕ್ಷಣ ಈಗ ಬಂದಿದೆ.
ಓಹೋ.
ಬಾ ಮಗು, ಏಕೆ ದೂರ ನಿಂತೆ? ಅರಸನಾಗಬೇಕಾದವನು ನೀನು. ನಿನಗೆ ಸಮಸ್ಯೆ ಆಗಬಹುದಾಗಿದ್ದ ರಾಮನಿಗೆ ಕಾನನವೇ ಮನೆಯಾಯಿತು.
ಹ್ಮ್.
ಜನ ಬಹಳ ಬೇಗ ಮರೆಯುತ್ತಾರೆ. ಮುಪ್ಪಿನ ಅಪ್ಪ ಮರಣ ಹೊಂದಿದ್ದಾನೆ. ಆ ರಾಮನಿಗೆ ಪಟ್ಟವೆಂದು ಸಾರಿ ಬಿಟ್ಟಿದ್ದ. ಆಗ ನಿನ್ನಪ್ಪ ಹಿಂದೆ ಕೊಟ್ಟ ವರ ನೆನಪಾಯಿತು.
ಓಹೋ.
ಈಗ ನಿನಗೆ ಅಯೋಧ್ಯೆಯ ಪಟ್ಟವನ್ನು ಇಟ್ಟು ಆ ರಾಮನನ್ನು ಅರಣ್ಯಕ್ಕೆ ಅಟ್ಟಿದ್ದಾನೆ. ಅರಸರಿಗೆ ಸೂತಕವಿಲ್ಲ. ಮಗನೇ, ಪಟ್ಟಕ್ಕೆ ಸಿದ್ಧನಾಗು.
ಛೀ, ನೀನು ತಾಯಿಯಲ್ಲ, ಮಾಯೆ. ತೊಲಗಿಲ್ಲಿಂದ.
ತೊಲಗದ ಕುಲಘಾತಕ್ಕೆ ನಿನ್ನಿಂದಲೇ, ತೊಲಗೆಲೆ ಕುಲಘಾತಕ್ಕೆ ನಿನ್ನಿಂದಲೇ ಕೊಳೆಯಿತು ಸೌಭಾಗ್ಯ, ನಿನ್ನಿಂದಲೇ ಕೊಳೆಯಿತು ಸೌಭಾಗ್ಯ. ಒಲವಿನ ನಿಧಿ ಶ್ರೀರಾಮನ ನಟವಿಗೆ ಕಳುಹಿದೆ ಹೆಮ್ಮಾರಿ. ತೊಲಗು ತೊಲಗು.
ಇನಾಂಶದ ಘನತೆಯನ್ನೇ ಕಳೆದ ಹೆಮ್ಮಾರಿ ನೀನು, ನಿನಗೆಲ್ಲ ಸ್ಥಾನವಿಲ್ಲ. ಸ್ವಾರ್ಥಕ್ಕೊಂದು ಅಳತೆ ಇಲ್ಲವೇ? ನೀನು ಕೇಳಿದ ವರದಿಂದ ನಿನ್ನವರ ಪ್ರಾಣ ಬಿಟ್ಟ. ಒಲವಿನ ನಿಧಿಯೇ ಆಗಿದ್ದ ನನ್ನನ್ನು ಶ್ರೀರಾಮ ವನವಾಸಕ್ಕೆ ಇಟ್ಟ. ಅವಿವೇಕಿ ಕೌಸಲ್ಯಾದೇವಿಯ ಹೊಟ್ಟೆಯುರಿಸಿ ಸಾಕೇತದ ಪ್ರಜೆಗಳ ಕಣ್ಣಲ್ಲಿ ಕಂಬನಿ ಹರಿಸಿ ನಮ್ಮೆಲ್ಲರ ಬದುಕಿನ ಶ್ರದ್ಧೆಯಾದ ಶ್ರೀರಾಮನನ್ನು, ಅತ್ತಿಗೆ ಸೀತೆಯನ್ನು, ಲಕ್ಷ್ಮಣನನ್ನು ದೂರ ಸರಿಸಿ ಎಂಥ ಅನಾಹುತ ಮಾಡಿದೆ. ಯಾಕೆ ಬೇಕಾಗಿತ್ತು ನಿನಗಿದೆಲ್ಲ? ಯಾರಿಗೂ ಮುಖ ತೋರಿಸಲಾಗದ ಸ್ಥಿತಿಯನ್ನು ತಂದಿಟ್ಟೆ. ಅಮ್ಮ ಎಂದು ಯಾವ ಬಾಯಲ್ಲಿ ಕರೆಯಲಿ? ಅಯ್ಯೋ ಅಯ್ಯೋ.
ಮಗು, ಭಾವಾವೇಶದಲ್ಲಿ ಕಳೆದು ಹೋಗಬೇಡ.
ಹ್ಮ್
ವಾಸ್ತವವನ್ನು ಗಮನಿಸು. ನಮಗೆ ಬೇಕಾದುದು ಈಗ ಸಿಕ್ಕಿದೆ.
ಹ್ಮ್
ಯಾರಿಗುಂಟು ಯಾರಿಗಿಲ್ಲ ಮಗನೇ. ಸೂರ್ಯವಂಶದ ಅಧಿಕಾರ ನಿನ್ನದು.
ಹ್ಮ್
ಚಕ್ರವರ್ತಿ ಸಿಂಹಾಸನ ನಿನಗೊಲಿದು ಬಂದಾಗ ಭಾವಾವೇಶದಲ್ಲಿ ಸಿಲುಕಬೇಡ.
ಹ್ಮ್
ನೋಡು, ನಿನಗೆ ಸಮಸ್ಯೆ ಆಗಬಹುದಾಗಿದ್ದ ರಾಮನಿಗೆ ಕಾನನವೇ ಮನೆಯಾಯಿತು.
ಹ್ಮ್
ಜನ ಬಹಳ ಬೇಗ ಮರೆಯುತ್ತಾರೆ.
ಹ್ಮ್
ಈ ಸಮೃದ್ಧವಾದ ಅಯೋಧ್ಯೆಯನ್ನು ಆಳು ಮಗನೇ, ಆಳು.
ನನಗೆ ಅಳುವುದಕ್ಕೂ ಆಗ್ತಾ ಇಲ್ಲ, ಆಡುವುದಂತೆ ನಿನ್ನ ತಲೆ.
ಕೆಡುಕನ್ನು ಗ್ರಹಿಸತ್ತೆ ನಿನ್ನಯ ತಲೆಯ, ಕೆಡುಕನ್ನು ಗ್ರಹಿಸದೆ ನಿನ್ನಯ ತಲೆಯನ್ನು ಕಡಿವೆನು ನಾ ಮೊದಲು, ತಲೆಯನ್ನು ಕಡಿವೆನು ನಾ ಮೊದಲು. ಬಿಡನೆಂದನು ತಲೆ ಕಡುಗವ ಜಳಪಿದೆ ತಡೆದೆಂದನು ಗುರುವು.
ಯಾವ ಭೂತ ನಿನ್ನ ತಲೆಯನ್ನು ಹೊಕ್ಕಿತು? ಇಂತಹ ಕೆಡುಗಿನ ವಿಚಾರ ಎಲ್ಲಿಂದ ಬಂತು? ಅಪ್ಪನಿಗೆ ಬೇಕಾದ ಮಗನಾಗಲಿಲ್ಲ, ರಾಮನಿಗೆ ಆಪ್ತನಾದ ತಮ್ಮನಾಗಲಿಲ್ಲ, ಜನರೊಪ್ಪುವ ಸಾಮಾನ್ಯ ಪ್ರಜೆಯಾಗುವ ಅವಕಾಶವನ್ನು ಉಳಿಸಲಿಲ್ಲ. ಅಯ್ಯೋ ನನ್ನ ದುರ್ವಿಧಿ, ಇದಕ್ಕೆಲ್ಲ ಕಾರಣನಾದ ನೀನು ಬದುಕಿರಬಾರದು. ಇದೋ ನಿನ್ನನ್ನೇ ಮುಗಿಸುತ್ತೇನೆ. ಛೇ, ಹೆತ್ತ ತಾಯಿಯನ್ನು ಕಡಿಯಬಾರದೆಂದು ಗುರುಗಳು ಬುದ್ಧಿ ಹೇಳಿದರು. ಇಷ್ಟು ಪ್ರಕರಣ ಆದ ಮೇಲೆ ನಾನೇಕಿರಬೇಕು ಎಂದು ಇರಿದುಕೊಳ್ಳಲು ಹೋದಾಗ ಕರ್ತವ್ಯ ನೆನಪಿಸಿದರು. ಅವರ ಅಣತಿಯಂತೆ ತೈಲಕಟಾಹದಲ್ಲಿದ್ದ ತಂದೆಯವರ ದೇಹಕ್ಕೆ ಉತ್ತರಕ್ರಿಯೆ ಮುಗಿಸಿದ್ದೇನೆ. ನಂತರದಲ್ಲಿ ಪ್ರಜಾಜನರನ್ನು ಸೇರಿಸಿ ಅವರೆಲ್ಲರಿದ್ದೇವೆ. ಏನಾಗಿದೆಯೋ ಅದನ್ನು ತಿದ್ದಲು ಸಾಧ್ಯವಿಲ್ಲ. ಆದರೆ ಯಾರು ಬದುಕಿದ್ದಾರೋ ಅವರು ತಿದ್ದಿಕೊಳ್ಳಬಹುದು. ಮಂಥರೆಯ ಮಾತು ಕೇಳಿ ತಾನು ತಪ್ಪು ಮಾಡಿದೆ ಎಂದು ತಾಯಿ ಕೈಕೇಯಿಗೆ ಹೇಳುತ್ತಿದ್ದಾಳೆ. ಅವಳ ತಪ್ಪು ಅವಳಿಗೆ ಅರಿವಾಗಿದೆ. ನಮ್ಮ ಪರಂಪರೆಯಂತೆ ತಂದೆಯಾದ ನಂತರ ಪಟ್ಟ ಹಿರಿಯ ಮಗನಿಗೆ. ಅಯೋಧ್ಯೆಯ ಒಡೆತನ ಶ್ರೀರಾಮನದೇ, ಅದಕ್ಕೆರಡನೆಯ ಮಾತೇ ಇಲ್ಲ. ನಾನು ಕನಸಿನಲ್ಲೂ ಸಾಕೇತದ ಪಟ್ಟವನ್ನು ಬಯಸಿದವನಲ್ಲ. ಸರಿಯಾಗಿ ಕೇಳಿ, ನಾನೀಗ ಅಣ್ಣನ ಹಾದಿಯಲ್ಲಿ ಅಡವಿಗೆ ಹೊರಟಿದ್ದೇನೆ. ಯಾರೆಲ್ಲ ಬರುತ್ತೀರೋ ಅವರೆಲ್ಲ ಬರಬಹುದು. ತಾಯಂದಿರೆಲ್ಲ ಸಿದ್ಧರಾಗಿದ್ದಾರೆ. ಗುರುಗಳಾದ ವಸಿಷ್ಠರು ವಾಮದೇವರು ಬರುತ್ತಿದ್ದಾರೆ. ಪುರದ ರಕ್ಷಣೆಯ ಹೊಣೆ ಶತ್ರುಘ್ನನದು. ಏಳಿ ಹೊರಡೋಣ.
ಅಣ್ಣ, ಅಣ್ಣ, ಅನಾಹುತವಾಯಿತು.
ಅಣ್ಣ ನೋಡು ಭರತ, ಅಣ್ಣ ನೋಡು ಭರತ ರಾಜ್ಯ ತನ್ನದಾಯಿ ತೆಂಬ ಗರ್ವ, ತನ್ನದಾಯಿ ತೆಂಬ ಗರ್ವ. ಗರ್ವವನ್ನು ತೋರ ಬರುವ ನಮ್ಮ ಕಣ್ಣ ಎದಿರಿಗೆ ಅಣ್ಣ.
ಪ್ರಶಾಂತವಾದ ಕಾಡಿನಲ್ಲಿ ಗದ್ದಲದ ಸದ್ದು ಏನು ಎಂದು ಎತ್ತರದಲ್ಲಿ ನಿಂತು ನೋಡಿದೆವು. ಅಣ್ಣ, ನಾವು ಯೋಚಿಸಲಾರದ ಸಂಗತಿ ಘಟಿಸುತ್ತಿದೆ. ಈ ಗದ್ದಲು ಪ್ರಾಣಿಗಳದ್ದಲ್ಲ, ಪ್ರಾಣಿಗಿಂತಲೂ ಕೀಳಾದ ಮನುಷ್ಯರದ್ದು. ಅಯೋಧ್ಯೆಯ ಸೈನ್ಯ ಅರಣ್ಯಕ್ಕೆ ನುಗ್ಗಿದೆ. ಭರತ ಪಟ್ಟದಾನೆಯನ್ನು ಮುಂದಿಟ್ಟುಕೊಂಡು ಬರುತ್ತಿದ್ದಾನೆ. ಅಧಿಕಾರದ ಅಮಲು ಅವನ ನೆತ್ತಿಗೇರಿ ಅರಮನೆಯ ಆಡಂಬರವನ್ನೇ ನಮ್ಮ ಎದುರು ಹೊತ್ತರು. ದುರ್ಬುದ್ಧಿಯವನಿಗೆ ತನಗಾಗದವರನ್ನು ಮುಗಿಸಿಬಿಡು ಎಂದ ಆಲೋಚನೆಯಲ್ಲೇ ಬರುತ್ತಿದ್ದಾನೆ. ಅಣ್ಣ, ಕಾವಲಿಗಿರುವವ ನಾನು, ನೀವು ಸುಮ್ಮನಿರಿ. ನೀನು ಅತ್ತಿಗೆ ಆಶ್ರಮದಿಂದ ಹೊರಗೆ ಬರುವುದು ಬೇಡ, ನಾನೊಬ್ಬನೇ ಸಾಕು. ಒಂದೊಂದೇ ಹಣ್ಣನ್ನು ಹೆಕ್ಕಿಯೂ ಕೊಯ್ಯುವುದಲ್ಲ, ಮರವನ್ನೇ ಅಲುಗಿಸಿ ಹಣ್ಣನ್ನು ಉದುರಿಸುವಂತೆ ಬಂದೊಬ್ಬರನ್ನು ಹಿಂದೆ ಹೋಗದಂತೆ ವ್ಯವಸ್ಥೆ ಮಾಡುತ್ತೇನೆ. ಏನು ಸೊಕ್ಕು, ಏನು ಅಹಂಕಾರ, ಬಿಡುವುದಿಲ್ಲ. ಅಪ್ಪಣೆ ಕೊಡು ಅಣ್ಣ.
ಲಕ್ಷ್ಮಣ.
ಸುಮ್ಮಗೀರು ಭರತ ಬರುವ ಧರ್ಮವನ್ನು ಅರಿಯೇ ನೀನು. ಸುಮ್ಮಗಿರು ಭರತ ಬರುವ ಧರ್ಮವನ್ನು ಅರಿಯೇ ನೀನು, ಬರುವ ಮರ್ಮವನ್ನು ಅರಿಯೇ ನೀನು. ಹೆಮ್ಮೆಗಾರನಲ್ಲ ಗುಣದಿ ನಮ್ಮ ಸಜನು, ಹೆಮ್ಮೆಗಾರನಲ್ಲ ಹೆಮ್ಮೆಗಾರನಲ್ಲ ಗುಣದಿ ನಮ್ಮ ಸಜನು.
ಸುಮ್ಮಗಿರು.
ಮಗು ಮಗು ಲಕ್ಷ್ಮಣ, ಕಾಡಿಗೆ ಬಂದವರು ಎಚ್ಚರಿಕೆಯಲ್ಲಿರಬೇಕು ಎಂದಿದ್ದು ರಕ್ ಮನುಷ್ಯ ರಕ್ಕಸರ ಕುರಿತಾದ ಮಾತು, ಮನುಷ್ಯರ ಕುರಿತು ಹೇಳಿದ್ದಲ್ಲ. ಭರತ ಬರುತ್ತಿದ್ದಾನೆಂದು ಗುರುತಿಸಿದೆಯಲ್ಲ, ಒಳಿತು. ಬರುವ ಭರತ ನಮ್ಮ ಸಹೋದರ, ಅವನ ಗುಣ ನಮಗಿಂತ ಬೇರೆಯದಲ್ಲ. ಅಯೋಧ್ಯೆಯಲ್ಲಿ ನನ್ನನ್ನು ನಿನ್ನನ್ನು ಕಾಣದೆ ಬೇಸರದಿಂದ ಬರುತ್ತಿದ್ದಾನೆಂದರೆ ನಮ್ಮವರನ್ನೆಲ್ಲ ಕಾಣುವ ಯೋಗ. ಅನ್ಯಥಾ ಭಾವಿಸಬೇಡ, ಅವರನ್ನು ಸ್ವಾಗತಿಸುವುದಕ್ಕೆ ಸಿದ್ಧರಾಗಿರೋಣ.
ಅಣ್ಣ.
ಭರತ.
ಬಂದೆಯ ಇನವಂಶವಾರಿಧಿ ಚಂದ್ರ ಆ ಬಂದೆಯ ಇನವಂಶವಾರಿಧಿ ಚಂದ್ರ, ನೀ ಬಂದೆಯ ಇನವಂಶವಾರಿಧಿ ಚಂದ್ರ, ನಾ ಬರುವಾಗ ಬರುವಾಗ ನಿನ್ನೊಡ ಎಂದುದಿಲ್ಲೆನ್ನುತ್ತ ಮನದಲ್ಲಿ ನೊಂದೆಯೇನೈಗೆ, ನಿನ್ನೊಡ ಎಂದುದಿಲ್ಲೆನ್ನುತ್ತ ಮನದಲ್ಲಿ ನೊಂದೆಯೇನೈ. ಬಂದೆಯೋ ಬಂದೆಯೋ.
ಭರತ, ಬಂದೆಯ ಮಗು, ನಿನ್ನನ್ನು ನೋಡಿ ಸಂತೋಷವಾಯಿತು.
ಹ್ಮ್ ಅಣ್ಣ. ಹ್ಮ್
ಯಾಕೆ ಮುಖದಲ್ಲಿ ದಣಿವು? ಬೇಸರ ಪಡಬೇಡ. ಒಂದು ನಾನು ಬರುವಾಗ ನಿನಗೆ ಹೇಳದೇ ಬಂದೆ, ಅನಿವಾರ್ಯವಾಯಿತು.
ಹ್ಮ್
ಸೂರ್ಯವಂಶ ಸಂತಾನಕ್ಕಾಗಿ ಹಂಬಲಿಸುತ್ತಿದ್ದಾಗ ನಾವು ನಾಲ್ಕು ಜನ ಹುಟ್ಟಿದೆವು.
ಹ್ಮ್
ಮೊದಲು ಹುಟ್ಟಿದವನು ನಾನು. ನನಗೆ ರಾಮ ಎಂದು ಕರೆದರೆ ಸೂರ್ಯವಂಶವಾರಿಧಿಗೆ ಭರತ ಬಂತು ಎಂದು ನಿನಗೆ ಭರತ ಎಂದು ಕರೆದರು.
ಹೌದು.
ತಾಯಿ ತಂದೆಯರ ಭರವಸೆಯನ್ನು ಹೆಚ್ಚಿಸಿದವನು ನೀನು.
ಹ್ಮ್
ಓಡೋಡಿ ಬಂದ ಎಲ್ಲ ಎಲ್ಲ ಕ್ಷೇಮವೇ ಮಗು. ನಾವು ಬರುವಾಗ ಬಹಳ ದುಃಖದಲ್ಲಿದ್ದರು ನಮ್ಮ ತಂದೆ.
ಹ್ಮ್
ಮಾತು ತನ್ನದೇ ಆದರೂ ಮನಸ್ಸು ಒಪ್ಪುತ್ತಿರಲಿಲ್ಲ.
ಹ್ಮ್
ನೀನು ಕಾಡಿಗೆ ಹೋಗಬೇಡ ಅನ್ನುತ್ತಲೇ ಮಂತ್ರಿಯನ್ನು ಕರೆದು ರಥದಲ್ಲಿ ಬಿಟ್ಟು ಬಾ ಎಂದಿದ್ದ.
ಹ್ಮ್
ಅವನ ಗೊಂದಲ ನಮಗೆ ವೇದನೆಯನ್ನು ತಂದಿತ್ತು. ಮನೆಯಲ್ಲಿದ್ದರೆ ನಾಲ್ಕು ಜನ ಒಟ್ಟಿಗೆ ಇರುವುದು ನಮ್ಮ ರೂಢಿಯಾಗಿತ್ತು.
ಹ್ಮ್
ಲಕ್ಷ್ಮಣನೊಂದಿಗಿದ್ದರು ಈಗ ನೀನು ಬಂದರು ಶತ್ರುಘ್ನನೊಬ್ಬ ಇಲ್ಲವಲ್ಲ ಎಂದೇ ಅನಿಸುತ್ತದೆ.
ಹ್ಮ್
ಕುಟುಂಬ ವಾತ್ಸಲ್ಯ ಎಂದರೆ ಅದೇ ಅಲ್ಲವೇ?
ಹ್ಮ್
ಶತ್ರುಘ್ನ ಹೇಗಿದ್ದಾನೆ? ಅಯೋಧ್ಯೆಯ ಪ್ರಜಾ ಜನರು ನನ್ನನ್ನು ಹಿಂಬಾಲಿಸಿ ಗಂಗೆಯ ತಟದವರೆಗೂ ಬಂದಿದ್ದರು.
ಹ್ಮ್
ಈಗ ಅವರೆಲ್ಲ ನಿನ್ನ ಆಳ್ವಿಕೆಗೆ ಸಹಕಾರಿಗಳಾಗಿ ಹೊಂದಿಕೊಂಡಿದ್ದಾರೆಯೇ? ಎಲ್ಲ ಕುಶಲವೇ ಭರತ?
ಓಹೋ ಹೋ, ಅಯೋಧ್ಯೆಯೇ ಬರುತ್ತಿದೆ. ನಾನೊಬ್ಬನೇ ಮಾತನಾಡುತ್ತಿದ್ದೇನೆ, ನೀನು ತಲೆ ತಗ್ಗಿಸಿ ನಿಂತಿದ್ದೀಯೆ. ಏನಾಯಿತು? ಭರತ ಭೂಮಿಯ ಬದುಕಿಗೆ ನಮ್ಮ ಜೀವನ ಜೀವನವೇ ಮಾನದಂಡ.
ಹ್ಮ್
ಮಾನನಿಧಿ, ಏನಾಯಿತು ಹೇಳಬಾರದೆ?
ಕಾಡಿಗೆ ಹೊರಟ ನಿಂತ ನಿನ್ನನ್ನು ತಂದೆಯವರು ಕರೆದು ಕರೆದು ಕೂಗಿದರಂತೆ.
ಹ್ಮ್.
ಒಂದು ತುತ್ತ ಅನ್ನ ತಿಂದು ಹೋಗು ಎಂದು ಅಂಗಲಾಚಿದರಂತೆ.
ಹ್ಮ್.
ನೀನು ತಿರುಗಿ ನೋಡದೆ ಮುಂದೆ ಬಂದೆ.
ಹ್ಮ್.
ರಾಮನುಣ್ಣದ ಅನ್ನವನ್ನು ತಿನ್ನಲಾರೆ ಎಂದು ರಾಮನಾಮವನ್ನೇ ಆಹಾರವಾಗಿಸಿಕೊಂಡು ಉಸಿರಿಗೊಮ್ಮೆ ರಾಮ ರಾಮ ಎನ್ನುತ್ತ ಎಂಟು ದಿನ ಜೀವ ಹಿಡಿದಿದ್ದರಂತೆ.
ಹ್ಮ್. ಹ್ಮ್. ಹ್ಮ್.
ನೀನು ಕಾನನಕ್ಕೆ ಬಂದೆ, ಕಾಣದ ಲೋಕಕ್ಕೆ ಹೋದರು ನಮ್ಮ ತಂದೆ.
ಅಯ್ಯೋ, ಹೀಗಾಯಿತೆ? ಭರತ ವರ್ಷದ ಭರವಸೆಯ ವೃಕ್ಷ ಧರೆಗೊರಗಿತೆ. ದಿವಿಜರಿಗೆ ದಿಕ್ಕಾಗಿದ್ದ ಭುವಿಯ ಕ್ಷಾತ್ರ ತೇಜಸ್ಸು ಅಡಗಿತೆ. ಸಾವಿರ ಸಾವಿರ ವರುಷದ ದಿನವಂಶದ ಬೆಳಕು ಬರಿದಾಯಿತೆ. ಹರಹರ, ಚಕ್ರಾಧಿಪತ್ಯವಿದ್ದರೇನು, ಜಗದೇಕ ವೀರರಾದ ಸಂತಾನವಿದ್ದರೇನು, ವಿಧೇಯವಾದ ಪ್ರಜಾವರ್ಗವಿದ್ದರೇನು, ಕಾಲಕ್ಕೆ ಕರುಣೆ ಇಲ್ಲವಲ್ಲ. ಮಿಥಿಲೆಯಿಂದ ಬಂದ ನಾನು ಜನಕನ ಮುದ್ದಿನ ಮಗಳು. ಇಂದು ಅಯೋಧ್ಯೆಗೆ ಸೇರಿದಾಗಿನಿಂದ ದಶರಥನಲ್ಲಿ ದಶರಥನಲ್ಲಿ ಜನಕನನ್ನು ಕಂಡಿದ್ದೆ. ಇನ್ನೆಲ್ಲಿ ಆ ಭಾಗ್ಯ? ಮಗಳೇ ಸೀತಾ ಎಂದು ಬಾಯಿ ತುಂಬಿ ಕರೆಯುತ್ತಿದ್ದ ನನ್ನ ಮಾವನ ಮಾತಿನಲ್ಲಿ ಅದೆಂತಹ ವಾತ್ಸಲ್ಯವಿತ್ತು. ನನ್ನ ರಾಮನ ಹೆಂಡತಿ ಎಂಬ ಹೆಮ್ಮೆ ಅವರ ಮುಖದಲ್ಲಿ ಕಾಣುತ್ತಿತ್ತು. ಆ ಹೆಮ್ಮೆಯ ನೆಮ್ಮದಿಯನ್ನು ಇನ್ನು ಕೇಳುವುದಕ್ಕೆ ಇಲ್ಲವಲ್ಲ. ಆ ವಾತ್ಸಲ್ಯದ ಕರೆಯನ್ನು ಇನ್ನು ಕಾಣುವುದಕ್ಕೆ ಇಲ್ಲವಲ್ಲ. ಕೊನೆಯ ಕ್ಷಣದ ದರ್ಶನ ಭಾಗ್ಯವೂ ದಕ್ಕಲಿಲ್ಲವಲ್ಲ. ಮಗಳೇ ಸೀತಾ, ನೀನು ಕೈ ಹಿಡಿದ ಮುಹೂರ್ತ ಎಷ್ಟು ಒಳ್ಳೆಯದು ನೋಡು ಎಂದು ನನಗೆ ಹೇಳುತ್ತಿದ್ದ ನನ್ನ ಮಾವ ಈ ಭೂ ಈ ಭೂಮಿಯ ಮೇಲಿನ ದೇವರಾಗಿದ್ದ. ನನ್ನ ಪುಟ್ಟ ಬಾಯಲ್ಲಿ ಅವನ ಗುಣ ಬಣ್ಣಿಸಲಾರೆ. ಸತ್ತವನ ಗುಣ ಬಣ್ಣಿಸುವುದಕ್ಕೆ ಸಾವಿರ ಬಾಯಿ ಬೇಕು. ನಾವು ಊರನ್ನು ಬಿಟ್ಟಾಗ ವನವಾಸವೇ ಕಷ್ಟ ಎಂದುಕೊಂಡಿದ್ದೆವು. ಆದರೆ ಅಯೋಧ್ಯೆಯಲ್ಲಿ ಯಾವ ಸುಖವಿದೆ? ಮಾವ ಮಾವ, ನಿಮ್ಮ ಪಾಲಿಗೆ ನಾವಿದ್ದು ಇಲ್ಲದಂತಾದೆವು.
ಒಂದು ಕ್ಷಣ ಅಣ್ಣನನ್ನು ಬಿಟ್ಟಿರಲಾರದ ಅಪ್ಪನ ಹತ್ತಿರ ಯಾರೂ ಇಲ್ಲದ ಸ್ಥಿತಿ ಬಂದಿತೆ. ನಾವು ನಾಲ್ಕು ಜನ ಇದ್ದರು, ಒಬ್ಬರೂ ಇಲ್ಲದ ಸಂದರ್ಭದಲ್ಲಿ ಸಾವು ಸಂಭವಿಸಬೇಕೆ? ಬದುಕಿನ ಬಹಳ ವರ್ಷ ಮಕ್ಕಳನ್ನು ಬಯಸುವುದರಲ್ಲೇ ಕಳೆದ ಜೀವದ. ಮಕ್ಕಳನ್ನು ಪಡೆದಾಗ ನಾಲ್ಕು ದಿಕ್ಕುಗಳಲ್ಲಿ ದಿಗ್ವಿಜಯ ಮಾಡಿದ ಹೆಮ್ಮೆ. ಮಕ್ಕಳನ್ನು ಪಡೆದ ಮೇಲೆ ಮಕ್ಕಳೇ ಬದುಕಾಗಿ ನನ್ನಪ್ಪ ಒಬ್ಬೊಬ್ಬರ ಹೆಸರನ್ನು ಕೂಗಿ ಕರೆದು ಪ್ರಾಣ ಬಿಟ್ಟಿರಬೇಕು. ಮಹಾರಾಜನ ಸೇವೆಗೆ ಸಾವಿರ ಜನ ಇರುತ್ತಾರೆಂದಾದರೆ ಮರಣದ ಸಮಯದಲ್ಲಿ ಮಕ್ಕಳೂ ಹತ್ತಿರ ಇರಲಿಲ್ಲವಲ್ಲ. ವಿಧಿಯ
ಕಟ ಅಟ್ಟಹಾಸವನ್ನು ಹೇಗೆ ಬಣ್ಣಿಸುವುದು? ರಾಮ ರಾಮ ಎನ್ನುತ್ತಲೇ ಪ್ರಾಣ ಬಿಟ್ಟರೆ ಅಣ್ಣ, ನಾವಿತ್ತು ಇಲ್ಲದಂತಾದವಲ್ಲ.
ತಂದೆಯ ಮರಣ ನಮ್ಮೆಲ್ಲರಿಗೂ ದುಃಖದ ಸಂಗತಿ. ಮರಣ ನಮ್ಮ ಕೈಯಲ್ಲಿಲ್ಲ. ಮಕ್ಕಳು ಹತ್ತಿರಲಿಲ್ಲದಾಗ ಮರಣ ಬರಲಿ ಎಂಬ ಶಾಪದಲ್ಲಿ ವರ್ಣವನ್ನು ಕಂಡಿದ್ದ ನನ್ನಪ್ಪನಿಗೆ ತಾನು ನೀಡಿದ ವರವೇ ಶಾಪವಾಯಿತಲ್ಲ. ಇಲ್ಲಿ ವಿಧಿಯೇ ದೊಡ್ಡದು. ಯಾರ ಸಾವಿಗೆ ಯಾರು ಕಾರಣರಲ್ಲ. ಕಾಡಿನಲ್ಲಿದ್ದರೂ ಕರ್ತವ್ಯಕ್ಕೆ ಚ್ಯುತಿ ಬರಬಾರದು. ಶ್ರದ್ಧೆಯಿಂದ ತರ್ಪಣವಿತ್ತು ಮೃತರಾತ್ಮಕ್ಕೆ ಸದ್ಗತಿಯನ್ನು ಕೋರಬೇಕು. ಬನ್ನಿ. ಯಾವೆಲ್ಲ ಕರ್ತವ್ಯಗಳು ಮಕ್ಕಳಿಂದಾಗಬೇಕಾಗಿತ್ತೋ ಅವೆಲ್ಲ ವಸಿಷ್ಠರ ನಿರ್ದೇಶನದಂತೆ ಪೂರೈಸಲಾಗಿದೆ. ಮಗು ಭರತ, ಬರುವಾಗ ಅಯೋಧ್ಯೆಯನ್ನೇ ಕರೆತಂದೆ.
ಅಣ್ಣ,
ಅಯೋಧ್ಯೆಯವರ ಆದರ ನನಗರ್ಥವಾಗುತ್ತದೆ.
ಹೌದು.
ಆದರೆ ಅರಣ್ಯ ಅರಣ್ಯವಾಗಿಯೇ ಇರಬೇಕು, ಅಯೋಧ್ಯೆ ಅಯೋಧ್ಯೆಯಾಗಿಯೇ ಇರಬೇಕು. ಆದ್ದರಿಂದ ಇವರನ್ನೆಲ್ಲ ಕರೆದುಕೊಂಡು ಅಯೋಧ್ಯೆಗೆ ಮರಳು. ಚಂದವಾಗಿ ಆಳು. ಆಳುವವನಿಗೆ ಅಳುವ ಅನುಕೂಲವಿಲ್ಲ, ಅರಸರಿಗೆ ಆಪ್ತರಿಲ್ಲ. ನಾವೆಲ್ಲ ಒಟ್ಟಿಗೆ ಇರಬೇಕೆಂಬ ನಮ್ಮೆಲ್ಲರ ಆಶಯ ಸರಿಯಾದದ್ದು. ಆದರೆ ಈಗ ನಮ್ಮ ಪಾಲಿಗೆ ಬಂದ ಕರ್ತವ್ಯ ನಮಗೆ ಮುಖ್ಯ. ವನವಾಸ ಮುಗಿದಾಗ ಅರಮನೆಯ ವಾಸಕ್ಕೆ ನಾನು, ಲಕ್ಷ್ಮಣ ಹಾಗೂ ಸೀತೆ ಬಂದೆವು.
ಹ್ಮ್
ಆದ್ದರಿಂದ ಆದಷ್ಟು ಬೇಗ ಇವರನ್ನೆಲ್ಲ ಕರೆದುಕೊಂಡು ತೆರಳಬೇಕು. ಏಳು ಮಗು.
ಅಣ್ಣ, ನಾವು ಅಯೋಧ್ಯೆಗೆ ಹೋಗುವುದಕ್ಕೆ ಬಂದವರು.
ಹ್ಮ್.
ಆದರೆ ಅಣ್ಣ,
ಅಣ್ಣ ನೀವು ಮೂವರರಣ್ಯದೊಳಿರುವಾಗ, ಅಣ್ಣ ನೀವು ಮೂವರರಣ್ಯದೊಳಿರುವಾಗ ಬಣ್ಣವೇ ತನಗೆ ಊರು. ಪುಣ್ಯ ಪುರುಷ ನಿನ್ನ ಪಾದವ ಬಿಡೆನೆಂದು ಕಣ್ಣ ನೀರನು ತುಂಬಿದ ಅಣ್ಣ.
ಅಣ್ಣ, ತಂದೆಯ ಸಾವಿನ ಸುದ್ದಿ ಹೇಳುವುದಕ್ಕೆ ಬಂದವರು ಅಂದುಕೊಂಡೆಯ?
ಹ್ಮ್.
ನೀನು, ಅತ್ತಿಗೆ ಸೀತೆ, ತಮ್ಮ ಲಕ್ಷ್ಮಣ ಮೂರು ಜನ ಕಾಡಿನಲ್ಲಿ ಕಾಷಾಯ ವಸ್ತ್ರ ಧರಿಸಿಕೊಂಡು ಎಲೆಮನೆಯಲ್ಲಿ ಉಳಿಯುವುದು.
ಹ್ಮ್. ಹ್ಮ್. ಹ್ಮ್.
ತಲೆಗೆ ಎಣ್ಣೆ ಇಲ್ಲ, ಕೂದಲಿಗೆ ಹೆಣಿಗೆ ಇಲ್ಲ, ಉಡುವ ವಸ್ತ್ರ ಮೈಗೆ ಹಿತವಲ್ಲ, ಉಣ್ಣುವ ಅನ್ನ ಹಸಿವಿಗೆ ವಿನಃ ರುಚಿಗಲ್ಲ.
ಹ್ಮ್. ಹ. ಹ್ಮ್. ಹ್ಮ್.
ಇಂಥ ಸ್ಥಿತಿಯಲ್ಲಿ ನೀವು ಕಾಂತಾರದಲ್ಲಿರುವುದು, ನಾನು ಅರಮನೆಯಲ್ಲಿ ಮೆರೆಯುವುದು, ಈ ಅಂತರವನ್ನು ನಾನು ಸಹಿಸಲಾರೆ ಅಣ್ಣ.
ಹ್ಮ್. ಹ್ಮ್.
ಅಹಲ್ಯೆಯನ್ನು ಉದ್ಧಾರ ಮಾಡಿದ ಪಾದದ ಸೇವೆ ಮಾಡಿದರೆ ನನ್ನ ಪಾಪ ತೊಳೆದಿತು ಎಂದು ಭಾವಿಸಿ ಇಲ್ಲಿಗೆ ಬಂದಿದ್ದೇನೆ.
ದೂರ ಮಾಡಬೇಡ. ನಿನ್ನ ನೀನು ಬಂದರೆ ಅಯೋಧ್ಯೆಗೆ ಹೋಗುವುದು, ಇಲ್ಲವಾದರೆ ನನಗೂ ವನವಾಸವೇ.
ಭರತ, ಭಗವಾನ್ ಭಾಸ್ಕರನ ವಂಶದವರು ನಾವು.
ಹ್ಮ್ ಹ್ಮ್
ಧರ್ಮಕ್ಕೆ ಸತ್ಯವೇ ತಳಹದಿ.
ಹೌದು.
ಕೈಕಾದೇವಿಯನ್ನು ಮದುವೆಯಾಗುವಾಗ ದಶರಥರು ಸಂತಾನಾಪೇಕ್ಷೆ ಎನ್ನುವುದನ್ನೇ ಬಿಂಬಿಸಲಾಗಿತ್ತು ಎನ್ನುವುದು ಮುಖ್ಯ.
ಹ್ಮ್
ಅವಳಪ್ಪನಿಗೂ ಅದು ಸಮ್ಮತವಾದ ಮಾತಾಗಿತ್ತು.
ಹ್ಮ್
ಅದನ್ನು ಮೀರಿ ನಡೆಯುವುದಕ್ಕೆ ನಮಗೆ ಅಧಿಕಾರವಿಲ್ಲ.
ಹ್ಮ್
ಹಾಗಾಗಿ ನಾನು ಹೇಳಿದಂತೆ ಕೇಳು, ಎಲ್ಲರನ್ನೂ ಕರೆದುಕೊಂಡು ಅಯೋಧ್ಯೆಗೆ ಮರಳು.
ಅಣ್ಣ, ನಿನ್ನ ಮಾತಿನ ಸೂಕ್ಷ್ಮ ನನಗರ್ಥವಾಗದೇನು? ನಾನು ನಿನ್ನ ತಮ್ಮ ಎಂದು ಹೇಳಿದರೆ ನೀನು ಹೇಳಿದ್ದು ಕೈಕೇಯಿಯ ಮಗ ಎಂದು.
ಹ್ಮ್ ಹ್ಮ್ ಹ್ಮ್
ಈ ಅವಿವೇಕಿ ಹೆಣ್ಣಿನ ಮಾತಿಗೆ ಎಲ್ಲಿಲ್ಲದ ಬೆಲೆ. ಯಾಕೆ ಹೀಗೆ ಮಾಡಿದೆ ಹೇಳು ಅಣ್ಣ.
ಹ್ಮ್
ನನ್ನನ್ನು ನಂಬಿ ನನಗೆ ಅಯೋಧ್ಯೆಯ ಅಧಿಕಾರ ಬೇಕಿಲ್ಲ, ರಾಮನಿಗೆ ಈ ಸಿಂಹಾಸನ ಮೀಸಲು ಎಂದು ಆಣೆ ಮಾಡಿ ಹೇಳುತ್ತೇನೆ.
ಹ್ಮ್ ಹ್ಮ್
ನನ್ನ ಮನಸ್ಸೊಪ್ಪದ ಈ ಸತ್ಯವನ್ನು ನಾನು ಹೇಗೆ ಸಹಿಸಲಿ?
ಹ್ಮ್
ಅಯೋಧ್ಯೆಯ ಮಾತನ್ನು ಕೇಳು, ಅರಮನೆಗೆ ಬಾ.
ಭರತ, ನಾನು ಕೈಕಾಮನ ಮಾತು ಕೇಳಿ ಕಾನನಕ್ಕೆ ಬಂದೆ ಎಂದುಕೊಂಡಯ್ಯ.
ಹ್ಮ್ ಹೌದು.
ಇದು ಅಮ್ಮನ ಮಾತಲ್ಲ, ಅಪ್ಪನ ಮಾತು.
ಹ್ಮ್
ಪಿತನ ವಾಕ್ಯವ ಮೀರಿ ಪಿಂತೆ ನಡೆದವರುಂಟೆ, ಪಿತನ ವಾಕ್ಯವ ಮೀರಿ ಪಿಂತೆ ನಡೆದವರುಂಟೆ. ಅತಿರೇಕವಿದು ಲೋಕ ಕತಿ ಚೋದ್ಯವಯ್ಯ, ಅತಿರೇಕವಿದು ಲೋಕ ಕತಿ ಚೋದ್ಯವಯ್ಯ.
ಕನಸಿನಲ್ಲಿ ಕಂಡುದನ್ನು ಪ್ರತ್ಯಕ್ಷದಲ್ಲಿ ಆಚರಿಸಿದವನು ಹರಿಶ್ಚಂದ್ರ.
ಹ್ಮ್
ಪರಂಪರೆ ಜೀವಂತ ಪ್ರವಾಹ.
ಹೌದು.
ಸೂರ್ಯವಂಶದ ಕೀರ್ತಿಯನ್ನು ಕಾಪಾಡಿದವಳು ಕೈಕಾ ಅಮ್ಮ.
ಹಾ
ರಾಮನಾಳಿದರೇನು, ಭರತನಾಳಿದರೇನು, ಪ್ರಜೆಗಳಿಗೆ ಉತ್ತಮ ಆಡಳಿತ ಬೇಕು ಅಷ್ಟೇ. ಆರಂಭದಲ್ಲಿ ಅವರ ನಿರೀಕ್ಷೆ ಹುಸಿಯಾಯಿತೆಂಬ ಬೇಸರ ಇರಬಹುದು.
ಹ್ಮ್
ದಿನಗಳೆದಂತೆ ದಶರಥನ ಮಗ ಆಳುತ್ತಿದ್ದಾನೆಂಬ ಸಮಾಧಾನ ಅವರಿಗೂ ಬರುತ್ತದೆ.
ಹ್ಮ್ ಅಣ್ಣ, ಹೌದಲ್ಲ, ನಾವು ನಾಲ್ವರಲ್ಲಿ ಯಾರು ಆಳಿದರೂ ಆಗುತ್ತದಲ್ಲವೇ?
ಹೋಗು ಅಯೋಧ್ಯೆಗೆ. ಹ್ಮ್
ಹಾಗಾದರೆ ನಾನು ವನವಾಸ ಮಾಡ್ತೇನೆ, ನೀನು ಅಯೋಧ್ಯೆಗೆ ಹೋಗು.
ಯುಕ್ತಿಯಿಂದ ನನ್ನನ್ನು ಕಟ್ಟಿ ಹಾಕುವ ಯತ್ನ ಮಾಡುತ್ತಿದ್ದೀಯೆ. ನೀನು ಪಟ್ಟವೇರುವುದು, ನಾನು ಅರಣ್ಯಕ್ಕೆ ಬರುವುದು ನಿರ್ಣಯವಾದದ್ದು ನಮ್ಮ ತಂದೆಯವರು ಇರುವಾಗ.
ಹ್ಮ್ ಹ್ಮ್
ಈಗ ಅವರಿಲ್ಲ. ಧರ್ಮವನ್ನು ಆಚರಿಸುವಾಗ ಸತ್ಯದ ಮರ್ಮವನ್ನು ತಿಳಿದುಕೊಳ್ಳಬೇಕು.
ಹ್ಮ್
ಅರಣ್ಯಕ್ಕೆ ಹೋಗುತ್ತೇನೆ ಎಂದು ಅಪ್ಪನಿಗೆ ಹೇಳಿ ಬಂದವನು ನಾನು.
ಹ್ಮ್
ಆ ಮಾತನ್ನು ಮೀರಿ ಹಿಂದೆ ಬಂದರೆ ಅಪ್ಪನಿಗೆ ಕೊಟ್ಟ ಮಾತಿಗೆ ಏನು ಬೆಲೆ? ಸುಮ್ಮನೆ ಹಠ ಮಾಡಬೇಡ. ಆಳುವುದಕ್ಕೆ ಬೇಕಾದ ಎಲ್ಲ ಅರ್ಹತೆಗಳು ನಿನಗಿವೆ. ಇದು ನಿನ್ನ ಬಯಕೆ ಅಲ್ಲ, ಆದರೆ ನಿನ್ನ ಕರ್ತವ್ಯ.
ಅರಮನೆಯೊಳಗಿನ ಮಾತು ಏನಾದರಿರಲಿ, ಹಿರಿಯವನಿಗೆ ಪಟ್ಟವಾಗುವುದು ಪರಂಪರೆ.
ಹ್ಮ್
ನೀನು ಜ್ಯೇಷ್ಠನಷ್ಟೇ ಅಲ್ಲ, ಶ್ರೇಷ್ಠನೂ ಹೌದು.
ಹ್ಮ್
ಅಪ್ಪನಿಗೆ ವಸಿಷ್ಠರು ಹೇಳಿದ ಮಾತೇನು?
ಹ್ಮ್
ಲೌಕಿಕದಲ್ಲಿ ರಾಮ ನಿನ್ನ ಮಗ ಎಂದು, ಆದರವನು ಲೋಕೋತ್ತರ ಗುಣ ಸಾಮರ್ಥ್ಯಗಳನ್ನು ಹೊಂದಿದವನು.
ಹ್ಮ್ ಹ್ಮ್
ಆದ್ದರಿಂದ ನೀನು ಆಳುವುದಕ್ಕೆ ಹೆಚ್ಚಿನ ಅರ್ಹತೆ ಗಳಿಸಿದವನು.
ಹ್ಮ್
ರಾಮನಿಗೆ ಚಕ್ರವರ್ತಿ ಪೀಠ ಯಾಜಿತ ಪರಂಪರೆಯ ಹಂಗಿಲ್ಲದೆ ಆಳುವ ಅಧಿಕಾರ ನಿನ್ನದು.
ಹ್ಮ್
ನೀನು ಪ್ರೀತಿಯ ಒತ್ತಾಯದಿಂದ ಕತ್ತು ಹಿಚುಕಬೇಡ.
ಹ್ಮ್
ನೀನಿನ್ನು ಹಠ ಮಾಡಿದರೆ ನಾನು ಅಪ್ಪನಿದ್ದಲ್ಲಿಯೇ ಹೋಗಿ ಕೇಳಿಯೇನು, ಅಯೋಧ್ಯೆಗಂತೂ ಹೋಗಲಾರೆ. ಅಲ್ಲಿ ಕೈಕೇಯಿಯ ಮಗನಿಗೆ ಗೌರವವಿಲ್ಲ ಅಣ್ಣ.
ಭರತ, ಕೈಕೇಯಿಯ ಮಗನೆಂದು ಮತ್ತೆ ಮತ್ತೆ ಹೇಳುವುದೇಕೆ?
ಹ್ಮ್ ಹ್ಮ್
ಎನ್ನ ತಮ್ಮನೇ ಹೌದಲ್ಲವೇ?
ಹ್ಮ್
ಅವಕಾಶ ಕೊಟ್ಟರೆ ಎಷ್ಟು ಮಾತನಾಡುತ್ತೀಯೆ. ಇಂತಹ ವಾದದಿಂದ ಬದುಕನ್ನು ಗೆಲ್ಲಲಾಗುವುದಿಲ್ಲ.
ಹ್ಮ್
ಈಗ ಅಯೋಧ್ಯೆ ನಿನ್ನ ಸೊತ್ತು, ಅದನ್ನು ನೀನೇ ಆಳಬೇಕು.
ಆಯ್ತು, ಅಯೋಧ್ಯೆ ನನ್ನದೇ ಎಂದು ಒಪ್ಪುತ್ತೇನೆ.
ಇದು ನನ್ನ ತಮ್ಮನ ಮಾತು. ನೀನು ಒಳ್ಳೆಯವನು.
ಅಣ್ಣ, ಅಯೋಧ್ಯೆಯ ಅರಸನಾಗಿ ನೀನು ಪಟ್ಟವನ್ನೇರು ಎಂದು ನಿನಗೆ ಆಜ್ಞೆ ಮಾಡುವುದಿಲ್ಲ.
ಹ್ಮ್
ನನ್ನದಾದ ಅಯೋಧ್ಯೆಯ ಅರಸೊತ್ತಿಗೆ ನಿನ್ನ ಪಾದದಲ್ಲಿ ಹಾಕಿದ್ದೇನೆ. ಈ ಅವಕಾಶವಾದರೂ ನನಗಿದೆಯಲ್ಲ ಅಣ್ಣ, ಇದನ್ನು ಅಲ್ಲಗಳೆಯಬೇಡ.
ಹ್ಮ್ ಅರಮನೆಯ ಅಧಿಕಾರದ ಪರಿಧಿಯಿಂದೀಚೆ ಬಂದು ಮಾತನಾಡುತ್ತಿದ್ದೇವೆ.
ಹಾ.
ನಾನು ಜ್ಯೇಷ್ಠ, ನಾನೇ ಶ್ರೇಷ್ಠೆಂದು ನೀನೊಪ್ಪಿದ ಮೇಲೆ ನನ್ನ ಮಾತನ್ನು ನಡೆಸಬೇಕು.
ಹ್ಮ್
ಎನ್ನ ತಮ್ಮನೇ ಹೋದಾದರೆ ಇನ್ನೊಂದು ಮಾತಿಲ್ಲದೆ ಹೋಗಿ ಅಯೋಧ್ಯೆಯನ್ನು ಆಳು.
ಆಯ್ತು, ನೀನೆಂದಂತೆ ಅಯೋಧ್ಯೆಗೆ ಹೋಗುತ್ತೇನೆ.
ಹ್ಮ್
ಅಯೋಧ್ಯೆಯ ಆಡಳಿತವನ್ನು ನಡೆಸುತ್ತೇನೆ.
ಹ್ಮ್
ಒಮ್ಮೆ, ಒಂದೇ ಬಾರಿ ಅಯೋಧ್ಯೆ ನನ್ನದು ಎಂದು ನೀನು ಹೇಳಬೇಕು.
ಹ್ಮ್ ಆಯ್ತಪ್ಪ, ಅಯೋಧ್ಯೆ ನನ್ನದು, ಸಮಾಧಾನವಾಯಿತೇ?
ಹ್ಮ್
ಈಗ ಏನು ಕೇಳಿದರೂ ಕೊಟ್ಟೇನೆ.
ಆಯ್ತು, ಸಂತೋಷವಾಯಿತು.
ಹ್ಮ್
ಏನು ಕೇಳಿದರೂ ಕೊಡ್ತೀಯಲ್ಲ.
ಹ್ಮ್
ಒಂದೇ ಭಿನ್ನಹ ಇದೆ. ಅಯೋಧ್ಯೆಯ ಜನಮಾನಸವನ್ನು ಗೆದ್ದಿದ್ದು ಅರಮನೆಯ ನುಡಿಯಲ್ಲ, ಶ್ರೀರಾಮನ ನಡೆ.
ಹ್ಮ್ ಹ್ಮ್
ಆ ನಡೆ ನನ್ನ ನಿತ್ಯ ನೆನಪಾಗಬೇಕು, ಪ್ರತಿ ಕ್ಷಣ ಆರಾಧನೆಯಾಗಬೇಕು.
ಹ್ಮ್ ಹ್ಮ್
ನಿನ್ನನ್ನು ಕರೆದುಕೊಂಡು ಹೋಗಲು ಅರಸನಿಗೆ ಇರಬೇಕಾದ ಆಭರಣಗಳನ್ನೆಲ್ಲ ತಂದಿದ್ದೆ.
ಹ್ಮ್
ಅವುಗಳಲ್ಲಿ ಸ್ವರ್ಣದ ಪಾದುಕೆಗಳು ಇವೆ. ಒಂದು ಕ್ಷಣ ಅವುಗಳಿಗೆ ನಿನ್ನ ಪಾದವನ್ನು ತಾಗಿಸು, ಅದು ನನಗೆ ಪ್ರಸಾದ.
ಹ್ಮ್ ಹ್ಮ್ ಹ್ಮ್
ನೀನು ಕಾಲತುದಿಯಲ್ಲಿ ತೋರಿದ್ದನ್ನು ತಲೆಯ ಮೇಲೆ ಹೊತ್ತು ನಡೆಯುತ್ತೇನೆ. ಅದು ಅಧಿಕಾರವಲ್ಲ ಅಣ್ಣ, ಅದು ಸೇವೆ.
ಹ್ಮ್
ಹದಿನಾಲ್ಕು ವರ್ಷದ ದಿನಗಳನ್ನು ಪ್ರತಿದಿನ ಲೆಕ್ಕವಿಡುತ್ತೇನೆ. ಕೊನೆಯ ದಿನದ ಹಗಲು ಮುಗಿಯದರೊಳಗೆ ನಿನ್ನ ಪಾದದರ್ಶನವಾಗಬೇಕು.
ಹ್ಮ್ ಹ್ಮ್
ಇಲ್ಲವಾದರೆ ಈ ಭರತನು ಸೂರ್ಯನೊಂದಿಗೆ ಅಸ್ತಂಗತನಾಗುತ್ತಾನೆ, ಯಾರೂ ಮರೆಯಬೇಡಿ.
ಎಂತಹ ತಮ್ಮನಪ್ಪ ನೀನು!
ಹ್ಮ್
ನಿನ್ನಂತ ಅನುಜನ ಪಡೆದುದೇ ಸೌಭಾಗ್ಯ, ಇನ್ನೇನು ಬೇಕು ಜೀವನದಿಯೇ? ಜನ್ನಿಗ ನೀನಾಗು ಹೋಗೆಂದು ರಾಘವನು ತನ್ನ ಪಾದುಕೆ ಇತ್ತು ಅರಸೆ, ತನ್ನ ಪಾದುಕೆ ಇತ್ತು ಅರಸೆ.
ಮಗು ಭರತ, ನಿನ್ನ ಹಠವೇ ಗೆದ್ದಿತು.
ಹ್ಮ್ ಹ್ಮ್
ರಾಮ ಯಾರಿಗೂ ಸೋಲುವನಲ್ಲ ಎಂದಿದ್ದು ಸರಿಯಾದದ್ದಲ್ಲ.
ಹ್ಮ್
ಒಳ್ಳೆಯ ತೆದೆದುರು ಸೋಲುತ್ತೇನೆ, ತ್ಯಾಗಿಗಳೆದುರು ಬಾಗುತ್ತೇನೆ.
ಹ್ಮ್
ರಾಜದಂಡಕ್ಕಿಂತ ಸಂಬಂಧವೇ ದೊಡ್ಡದು ಎಂದೇ ಇಲ್ಲ.
ಹ್ಮ್
ನನ್ನ ಪಾದುಕೆಗಳನ್ನು ಸಿಂಹಾಸನದಲ್ಲಿಟ್ಟು ಆಳುತ್ತೇನೆ ಎಂದೇ ಇಲ್ಲ.
ಹ್ಮ್
ನನ್ನನ್ನು ಪರೀಕ್ಷೆಗೊಡ್ಡಿದೆ.
ಹ್ಮ್
ಎಚ್ಚರಿಕೆಯಲ್ಲೇ ಹೆಜ್ಜೆ ಇಡಬೇಕಲ್ಲ ನಾನು.
ಹ್ಮ್
ಬಾತಮ್ಮ, ಒಮ್ಮೆ ಅಪ್ಪಿ ಬೀಳ್ಕೊಡುತ್ತೇನೆ.
ಅಣ್ಣ.
ಆ ಆ.
ಎಲ್ಲರನ್ನೂ ಸರಿಯಾಗಿ ನೋಡಿಕೊ.
ಹ್ಮ್
ಅಮ್ಮಂದಿರಿಗೆ ವೃದ್ಧಾಪದ ಕಷ್ಟ ತಿಳಿಯದಿರಲಿ.
ಹ್ಮ್
ಪ್ರಜೆಗಳಲ್ಲಿ ನೀತಿ ನಿಷ್ಠೆ ಬಲವಾಗಲಿ.
ಹ್ಮ್
ಅಯೋಧ್ಯೆ ಸಮೃದ್ಧವಾಗಲಿ. ಎಲ್ಲರಿಗೂ ನೆಮ್ಮದಿಯಾಗಲಿ.
ಶ್ರೀರಾಮನಿಗೆ ಜಯವಾಗಲಿ. ಜಯ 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 ಜಯ.